ನಿವೃತ್ತ ಐ ಪಿ ಎಸ್ ಪೊಲೀಸ್ ಅಧಿಕಾರಿ ಭಾಸ್ಕರ್ರಾವ್ರವರು ಮಾತನಾಡುತ್ತಾ ನನ್ನ ವೃತ್ತಿ ಜೀವನದಲ್ಲಿ ಮೈಸೂರು ಕೊಡಗು ಭಾಗದಲ್ಲಿ ಉತ್ತಮ ಸೇವೆ ಸಲ್ಲಿಸಿದ್ದೇನೆ ಈ ಭಾಗದ ಜನರ ನಾಡಿ ಮಿಡಿತ ಬಲ್ಲೆ ನಾನು ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆ ನೂರಕ್ಕೆ ನೂರರಷ್ಟು ಟಿಕೆಟ್ ಪಡೆಯುವ ವಿಶ್ವಾಸ ಇದೆ ಈಗಾಗಲೇ ಪಕ್ಷದ ವರಿಷ್ಠರನ್ನು ಭೇಟಿ ಮಾಡಿ ಮನವರಿಕೆ ಮಾಡಿಕೊಂಡಿದ್ದೇನೆ ಈಗಾಗಲೇ ಕ್ಷೇತ್ರದ ಮತದಾರರು ಪಕ್ಷದ ಮುಖಂಡರನ್ನು ಭೇಟಿ ಮಾಡುವ ಕೆಲಸ ಮಾಡುತ್ತಿದ್ದೇನೆ ಟಿಕೆಟ್ ಸಿಗಲಿ ಬಿಡಲಿ ಪಕ್ಷದಲ್ಲಿರುತ್ತೇನೆ ಪಕ್ಷೇತರ ಸ್ಪರ್ಧೆ ಮಾತೇ ಇಲ್ಲ ಪಕ್ಷ ಎನ್ನುವುದು ತಾಯಿ ಇದ್ದ ಹಾಗೆ ಹಾಗಾಗಿ ಪಕ್ಷ ಯಾರನ್ನೇ ಪರಿಗಣಿಸಿದ್ರೂ ಅವರ ಪರ ಕೆಲಸ ಮಾಡುತ್ತೇನೆ ಆದರೆ ನಾನು ಕೂಡ ಪ್ರಬಲ ಆಕಾಂಕ್ಷಿಯಾಗಿದ್ದೇನೆ ಟಿಕೆಟ್ ಸಿಗುವ ವಿಶ್ವಾಸ ಇದೆ ಎಂದು ಮೈಸೂರಿನಲ್ಲಿ ನಿವೃತ್ತ ಐಪಿಎಸ್ ಪೊಲೀಸ್ ಅಧಿಕಾರಿ ರಾವ್ ರವರು ಹೇಳಿಕೆ ನೀಡಿದರು ನಿನ್ನೆ ಸಿಎಂ ಸಿದ್ದರಾಮಯ್ಯ ಅವರು ಮಂಡಿಸಿದ ಬಜೆಟ್ ಅಷ್ಟೊಂದು ಪರಿಣಾಮಕಾರಿಯಾಗಿಲ್ಲ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಸ್ ಚಾರ್ಜ್ ಮೇಲೆ ಹೆಚ್ಚು ಸಾಲ ಮಾಡಬಹುದಿತ್ತು ಬಜೆಟ್ ಗಾತ್ರ ನಾಲ್ಕು ಲಕ್ಷ ಕೋಟಿ ಮಾಡಬಹುದಿತ್ತು ನಾನು ಆ ಸ್ಥಾನದಲ್ಲಿ ಇದ್ದರೆ ನಾಲ್ಕು ಲಕ್ಷ ಕೋಟಿ ಬಜೆಟ್ ಗಾತ್ರ ಇಡುತ್ತಿದ್ದೆ ಮೈಸೂರಿಗೆ ನಿರೀಕ್ಷೆ ಮಟ್ಟದ ಯೋಜನೆಗಳನ್ನು ಕೊಟ್ಟಿಲ್ಲ ಬೆಂಗಳೂರು ಮೈಸೂರು ಹೈವೇ ಫ್ಲೈಓವರ್ ಪ್ರವಾಸೋದ್ಯಮಕ್ಕೂ ಹೆಚ್ಚು ಅನುದಾನ ಕೊಡಬೇಕಿತ್ತು ಅವರನ್ನು ನಾನು ಸೇವ್

ರಾತ್ರಿ ಟ್ರೈನ್ ಸೇಮ್ ಹೋಯ್ತು ಸಂಘದಿಂದ ಇಲ್ಲ ಅವ್ರೌ ಇಡೀ ಸೌತ್ ಕರ್ನಾಟಕಕ್ಕೆ ಒಂದು ಟ್ರೈನ್ ಹದಿನಾಲ್ಕು ಜನ ಮೈಸೂರು ಜಿಲ್ಲೆ ಎಲ್ಲ ಪತ್ರಕರ್ತರಿಗೂ ರಾಜೇಂದ್ರ ಭವನ್ ಒಳಗೆ ನಮ್ಮ ಬಿ ಜೆ ಪಿ ಕಚೇರಿಯಲ್ಲಿ ಪ್ರೀತಿಯ ನಮಸ್ಕಾರ ಹಾಗೂ ಸ್ವಾಗತ ಇದು ಇವತ್ತು ನನ್ನ ಪ್ರಥಮ ಭೇಟಿ ಬಿ ಜೆ ಪಿ ಕಚೇರಿಗೆ ಹಲವಾರು ಬಾರಿ ಖಾಸಗಿ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸ್ತಾ ಇದ್ದೆ ನನಗೆ ಇವತ್ತು ಕೆಲವು ನಮ್ಮ ಕಾರ್ಯಕರ್ತರು ಮತ್ತು ಕೆಲವರು ಮಿತ್ರರು ಅವ್ರ ಜೊತೆ ಸಣ್ಣ ಸಣ್ಣ ಗ್ರೂಪಲ್ಲಿ ಒಂದು ಭೇಟಿ ಮಾಡೋ ಕಾರ್ಯಕ್ರಮ ಆಯಿತು ಎಲ್ಲ ಮುಕ್ತಾಯ ಮಾಡಿ ಹೋಗ್ತಾ ಇವತ್ತು ಕಚೇರಿಗೆ ಬಂದು ನಮಸ್ಕಾರ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ ರಾಜ್ಯದಲ್ಲಿ ಇವತ್ತು ಮುಖ್ಯವಾಗಿರೋ ಘಟನೆ ಏನಂದರೆ ನಿನ್ನೆ ತಾನೇ ಆಯಾವ್ಯಯ ಮಂಡನೆ ಆಗಿದೆ ಮತ್ತು ಮೈಸೂರಿಗೆ ಏನಂತದ್ದು ಏನು ಏನೂ ಸಿಗಲಿಲ್ಲ ರಾಜ್ಯ ಬಜೆಟ್ ಬಗ್ಗೆ ಇವತ್ತು ಅದೆಲ್ಲಕ್ಕಿಂತ ಎಲ್ಲಕ್ಕಿಂತ ಮುಖ್ಯವಾದ ವಿಷಯ ಅದೇ ಇರೋದ್ರಿಂದ ಭಾಳ ನಿರೀಕ್ಷೆ ಆಯಿತು ಮೈಸೂರಿಗೆ ಏನಾದರೂ ಒಂದು ಬಿಗ್ ಟಿಕೆಟ್ ಪ್ರಾಜೆಕ್ಟ್ ಸಿಗತ್ತೆ ಅಂತ ಯಾವುದೋ ದೊಡ್ಡ ಇನ್ವೆಸ್ಟ್ಮೆಂಟ್ ಸಿಗಲಿಲ್ಲ ಮತ್ತು ನಾವು ನೋಡಿರೋದೇನೆಂದರೆ ರೆವಿನ್ಯೂ ಅಕೌಂಟಲ್ಲಿ ಡೆಫಿಸಿಟ್ ಬಂದಿದೆ ರೆವೆನ್ಯೂ ಅಕೌಂಟಲ್ಲಿ ಡೆಫಿಸಿಟ್ ಬರುವಂಥದ್ದು ಇಟ್ ಇಸ್ ನಾಟ್ ಗುಡ್ ಎಕನಾಮಿಕ್ಸ್ ಕ್ಯಾಪಿಟಲ್ ಅಕೌಂಟಲ್ಲಿ ಡೆಫಿಸಿಟ್ ಬರಬೇಕು ಕೆಲವ್ರು ಭಾಳ ಜನ ಟೀಕೆ ಮಾಡ್ತಾರೆ ಸಾಲ ಜಾಸ್ತಿ ಮಾಡಿದ್ದಾರೆ ಅಂತ ಆ್ಯಕ್ಚುಲಿ ಸಾಲ ಮಾಡಬೇಕು ಆ್ಯಕ್ಚುಲಿ ಇವ್ರು ಕಮ್ಮಿ ಸಾಲ ಮಾಡಿದ್ದಾರೆ ಸಾಲ ಮಾಡಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮೇಲೆ ಸಾಲ ಮಾಡಬೇಕಾಗಿತ್ತು ಏನಾದರೂ ಒಂದು ಮೇಜರ್ ಪ್ರಾಜೆಕ್ಟ್ ಫಾರ್ ಎಕ್ಸಾಂಪಲ್ ಇವಾಗ ಮೈಸೂರಿನಲ್ಲಿ ನೀವು ಕಣ್ಣಾರೆ ನೋಡೋವಂಥದ್ದು ಎಲ್ಲಕ್ಕಿಂತ ಬಿಗ್ಗೆಸ್ಟ್ ಡಿಮ್ಯಾಂಡ್ ಅಂದರೆ ನಿಮಗೆ ಕೊಲಂಬಿಯಾ ಏಷ್ಯಾ ಹಾಸ್ಪಿಟಲ್ ಹತ್ರ ಒಂದು ಫ್ಲೈಓವರ್ ಅವಶ್ಯಕತೆ ಇರೋದು ಅದ್ರ ಬಗ್ಗೆ ಏನು ಡಿ ಪಿ ಆರ್ ಅವರು ಮಾಡಿದಾರೋ ಗೊತ್ತಿಲ್ಲ ಏನು ಚಿಂತನೆ ಇರಲಿಲ್ಲ ಮತ್ತು ಟೂರಿಸ್ಟ್ ಹಬ್ ಆ ಕಡೆ ಎಲ್ಲ ಮಾಡಿದ್ದಾರೆ ಬಟ್ ಅಟ್ರ್ಯಾಕ್ಟ್ ಮಾಡೋದು ಟೂರಿಸ್ಟ್ ಮೈಸೂರಿಗೆ ಟೂರಿಸ್ಟ್ ಮಾಡ್ತದೆ ಮತ್ತು ಏನಾದರೂ ಒಂದು ಡೆಡಿಕೇಟೆಡಾಗಿ ಸೆಕ್ಟರ್ ವೈಸ್ ಡೆವಲಪ್ಮೆಂಟ್ ಅಂತ ಹೇಳ್ತಾರೆ ಈ ಸೆಕ್ಟರ್ಗೆ ನಾವು ಪುಷ್ ಕೊಡ್ತೀವಿ ಅಂತ ಅದು ಕಾಣ್ತಾ ಇಲ್ಲ ಐವತ್ತೈದು ಸಾವಿರ ಕೋಟಿ ಬಿಡಿ ಅವರು ಏನು ಮೂರು ಲಕ್ಷ ಎಪ್ಪತ್ತ ಸಾವಿರ ಕೋಟಿದು ಬಜೆಟಲ್ಲಿ ಐವತ್ತೈದು ಸಾವಿರ ಕೋಟಿ ಇರೋದು ಇದಕ್ಕೆ ನಿಮಗೆ ಡೆವಲಪ್ಮೆಂಟ್ಗೆ ಅಂತ ಅವರು ಹಾಕಿದ್ದಾರೆ ಉಳಿದಿದ್ದು ದುಡ್ಡಿದಲ್ಲ ಅದರ ಬಗ್ಗೆ ನಾವು ಹೆಚ್ಚಿಗೆ ಚಿಂತನೆ ಮಾಡೋ ಅವಶ್ಯಕತೆ ಇಲ್ಲ ಯಾಕೆಂದರೆ ಅದು ಒಂದು ತ್ರಿಕೋಣದಲ್ಲಿದೆ ಅದು ಅದು ಅವ್ರದ್ದು ಗ್ಯಾರಂಟಿ ಸ್ಕೀಮ್ಸ್ಗೆ ಏನು ಅವ್ರು ಮಾಡ್ಕೊಂಡಿದ್ದಾರೆ ಅದು ಅದರಲ್ಲಿ ಅದು ಹೋಗುತ್ತೆ ಎರಡನೇದು ಸಾಲ ತೀರಿಸುವಂಥ ಅಮೌಂಟ್ಗೆ ಅದು ಹೋಗುತ್ತೆ ಅದು ಮತ್ತು ಸಂಬಳ ಇತ್ಯಾದಿಗಳಿಗೆ ಹೋಗುತ್ತೆ ಸೊ ಅದರಿಂದ ನಿಮಗೆ ಕೇವಲ ಗಾಡಿ ಐಡ್ಲಿಂಗ್ ಅಂತಾರಲ್ಲ ಐಡ್ಲಿಂಗ್ ಸಲುವಾಗಿ ಗಾಡಿ ಇಂಜಿ ಇಂಜಿನ್ ಆನ್ ಇಟ್ಕೊಳ್ಳೋಕೆ ಅಷ್ಟೇ ಇದೆ ಬಟ್ ಗಾಡಿ ಮುಂದೆ ಹೋಗಬೇಕು ಚಾಲನೆಗೆ ಬರಬೇಕು ಅಂದರೆ ನಿಮಗೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಕ್ಯಾಪಿಟಲ್ ಎಕ್ಸ್ಪೆಂಡಿಚರಲ್ಲಿ ಬರೀ ಐವತ್ತೈದು ಸಾವಿರ ಕೋಟಿ ಇದೆ ಅದು ಚಿಕ್ಕ ಚಿಕ್ಕ ಪ್ರಾಜೆಕ್ಟು ಕರಾವಳಿ ಕಡೆ ಮಾಡಿದ್ದಾರೆ ಒಳ್ಳೆಯದು ಬಟ್ ಇಂಟೀರಿಯರ್ ಕರ್ನಾಟಕದಲ್ಲಿ ಮೈಸೂರು ಕಡೆ ಇರೋದಿಲ್ಲ ಅಂಥದ್ದು ನಿಮಗೆ ಯಾವುದೋ ಬರೆದಿರೋದು ಇಟ್ಸ್ ವೆರಿ ಡಿಸಪಾಯಿಂಟಿಂಗ್ ಬಹುಶಃ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದರೆ ನಾನೇ ಆದರೂ ನನಗೆ ಅಂದರೆ ಆ ಜವಾಬ್ದಾರಿ ಇದಿದ್ರೆ ನಾಲ್ಕು ಲಕ್ಷ ಕೋಟಿ ಮೇಲೆ ನಾವು ಬಜೆಟ್ ಇಡ್ಬೋದಾಗಿತ್ತು ನಾವು ಆ್ಯಂಡ್ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮೇಲೆ ಲೋನ್ ತೊಗೊಳ್ಳಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮೇಲೆ ಲೋನ್ ತೊಗೊಂಡ್ರೆ ಫ್ಯೂಚರ್ಗೆ ಅಸೆಟ್ ಆಗುತ್ತೆ ಸಾಲಕ್ಕೆ ಬಜೆಟಲ್ಲಿ ಎಂಬತ್ತು ಸಾವಿರ ಕೋಟಿ ಸಾಲ ಮಾಡಿದಾರ ಅದರಲ್ಲಿ ಖರ್ಚು ಮಾಡಿದರೆ ನಲ್ವತ್ತು ಸಾವಿರ ಕೋಟಿ ಎಷ್ಟೇ ಖರ್ಚು ಮಾಡಿದ್ದಾರೆ ಅಂದರೆ ಪಾಪ ಮಾನ್ಯ ಮುಖ್ಯಮಂತ್ರಿಗಳು ಮೂರುವರೆ ತಾಸು ನಿಂತು ಮಾತಾಡಿದಾರಲ್ಲ ಅದೇ ರೀತಿಯಾಗಿ ಬೇರೆಯವರು ಕೂಡ ಕೆಲಸ ಮಾಡಬೇಕಲ್ಲ ಆ ಕೆಲಸ ಕಾಣೋದು ಕಮ್ಮಿ ಸೊ ಮುಖ್ಯವಾಗಿ ಹೇಳೋದು ಕ್ಯಾಪಿಟಲ್ ಎಕ್ಸ್ಪೆಂಡಿಚರಲ್ಲಿ ನೀವು ಧೈರ್ಯ ಮಾಡಿಲ್ಲ ಬರೀ ಚಿಲ್ಲರೆ ಕಾಸು ಎರಡು ಸಾವಿರಗಳಾಯ್ತು ನೋಟ್ಗಳ ಬಗ್ಗೆ ಗಮನ ಇರಲಿಲ್ಲ ಮೈನ್ ಮೈಸೂರು ನಗರದಲ್ಲಿ ನಾಲ್ಕು ಸ್ವಚ್ಛವಾಗಿರೋ ಮಹಿಳೆಯರಿಗೆ ಹೋ ಯೋಗ್ಯ ಹೋ ಸ್ವ ಶೌಚಾಲಯ ತೋರಿಸ್ಬಿಟ್ಲಿವಿ ದಟ್ ಇಸ್ ದ ಫಸ್ಟ್ ಟೆಸ್ಟ್ ನಿಮಗೆ ಶೌಚಾಲಯ ಸರಿಗಿದ್ರೆ ಟೂರಿಸಂ ಕರೆಕ್ಟಾಗಿರ್ತದೆ ಸೊ ಬೇರೆ ಪ್ರತಿಭೆಗಳೆಲ್ಲ ಮೈಸೂರಲ್ಲಿದೆ ಮತ್ತು ಆಡಳಿತ ಕಡೆಯಿಂದ ನಿಮಗೆ ಏನು ಕೊಡಬೇಕಾಗಿದೆಲ್ಲ ಅದು ಭಾಳ ಮುಖ್ಯವಾದದ್ದು ವಿಶೇಷವಾಗಿ ಶೌಚಾಲಯ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇರಲಿ ಇತ್ಯಾದಿಗಳ ಬಗ್ಗೆ ಏನು ಪುಷ್ ನಾವೇನಕ್ಕೆ ಎಕ್ಸ್ಪೆಕ್ಟ್ ಮಾಡಿದ್ವಿ ಮೈಸೂರು ಕಡೆಯವರು ಎಲೆಕ್ಷನ್ ದೃಷ್ಟಿಯಿಂದ ಏನಾದರೂ ಇಲ್ಲಿ ಮಾಡ್ತಾರೆ ಅಂತ ಅವರು ಅವರು ಅವರವರ ವೈಯಕ್ತಿಕ ಅವ್ರು ಕೊಟ್ಟಿದ್ದಾರೆ ಅವರು ನಾನು ನನ್ನ ಆ್ಯಸ್ ಅ ಸ್ಟೂಡೆಂಟ್ ಆಫ್ ಎಕನಾಮಿಕ್ಸ್ ನನ್ನ ಅಭಿಪ್ರಾಯ ನಾನು ನಿಮಗೆ ಕೊಡ್ತಾ ಇದ್ದೀನಿ ಯಾಕೆಂದರೆ ಇಟ್ ಈಸ್ ಡಿಸಪಾಯಿಂಟಿಂಗ್ ಬಿಕಾಸ್ ಫಸ್ಟ್ ಇವರು ಹಾಕಿರೋ ಬಜೆಟ್ ಚಾಲೆಂಜಿಂಗ್ ಫಾರ್ ಅಡ್ಮಿನಿಸ್ಟ್ರೇಷನ್ ಅಡ್ಮಿನಿಸ್ಟ್ರೇ ನಿಬಯಿಸಕ ಎರಡನೇದು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಲ್ಲಿ ಏನು ಪ್ರಾಮಿಸ್ ಮಾಡ್ತೀರಾ ಓಕೆ ಸರ್ ಇಂಗ್ಲಿಷ್ ನೋಡಿ ಆಕಾಂಕ್ಷೆ ಆಗಿದೆ ಇನ್ನು ಆಗಿಲ್ಲ ಇನ್ನು ಆಕಾಂಕ್ಷೆ ಆಗಬೆಸಿದೆ ಯೂ ಅಧ್ಯಕ್ಷ ಇನ್ನು ಅಧ್ಯಕ್ಷ ಅದು ಇನ್ನು ಅಧ್ಯಕ್ಷರಿಗೆ ಇಲ್ಲ ಇವತ್ತು ಬೇರೆ ಬೇರೆ ಒಂದು ಕಾರ್ಯಕ್ರಮ ಮೂರು ಕಾರ್ಯಕ್ರಮ ಇದೆ ಬೆಳಗ್ಗೆಯೇ ಬೇರೆ ಬೇರೆ ಕಾರ್ಯಕ್ರಮಗಳಿತ್ತು ಅದಕ್ಕೆ ಸೊ ಅದಕ್ಕೆ ನಾನು ಬಂದಿದ್ದೆ ಈಗ ಇನ್ನೂ ಸದ್ಯಕ್ಕೆ ಪ್ಲಾನ್ ಮಾಡಿಲ್ಲ ಮಾಡ್ತೀನಿ ಅದಕ್ಕೆ ಮಾಡ್ಬಿಟ್ಟು ಮಾಡೋದಿದೆ ಕೆಲವರು ಏನಂತೀರಿ ನೀವು ಕೆಳ ಹಂತದ ಗ್ರಾಸ್ ರೂಟ್ ನಾಯಕರು ಕೆಲವು ಸಮುದಾಯದ ಮುಖಂಡರ ಜೊತೆ ಎಲ್ಲ ಮಾತನಾಡ್ತಾಯಿದ್ದೆ ಚುನಾವಣೆ ಯಾವುದೋ ಚುನಾವಣೆ ಯಾವಾಗಲೂ ಹಾಗೆ ಪ್ರಯತ್ನ ಹಂಗೆ ಇರ್ತಲ್ಲ ಅಲ್ಲಿಗೆ ಪ್ರಯತ್ನ ಇಲ್ಲ ಎಲ್ಲದಕ್ಕೂ ಒಂದು ಸಮಯ ಅಂತ ಇದೆ ಇರುತ್ತೆ ಅಲ್ಲಿಗೆ ಹೌ ಟು ಕ್ಯಾರಿ ಇಟ್ ಔಟ್ ಅಂತ ಅವ್ರೆ ಬಟ್ ಪಕ್ಷ ದೊಡ್ಡದು ಪಕ್ಷ ತೀರ್ಮಾನಕ್ಕೆ ನಾವೆಲ್ಲರೂ ಬಿಟ್ಟಿರೋದು ಆಕಾಂಕ್ಷಿಗಳೆಲ್ಲರೂ ಭಾಳ ಜನ ಆಗ್ಬೋದು ಬಟ್ ಪಕ್ಷ ತಮ್ಮದೇ ಆದ ಒಂದು ವ್ಯವಸ್ಥೆ ಇದೆಯಲ್ಲ ಆ ವ್ಯವಸ್ಥೆ ಮೂಲಕ ಪಕ್ಷ ತೀರ್ಮಾನ ಮಾಡುತ್ತೆ ಯಾಕಿಲ್ಲ ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸ ಇದೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ ಅದಕ್ಕೆ ತಾನೇ ಇಲ್ಲಿ ತನಕ ನಾನು ಬಂದಿದ್ದೀನಿ ಇಲ್ಲಿ ವಿಶ್ವಾಸನೇ ಇಲ್ಲದ್ರೆ ಯಾಕೆ ವಿ ಆಲ್ ಲಿವ್ ಅನ್ ತಾನೆ ಹೋಪ್ ಇದ್ರೆ ತಾನೆ ಬರೋದು ಆಯಿತು ಕೊನೆಗೆ ಸಿ ಡಿಸಿಷನ್ ಇಸ್ ಲೆಫ್ಟ್ ಟು ದಿ ಹೈಕಮಾಂಡ್ ಅವ್ರದ್ದೆ ನಾವು ಮುಂಚೆದಾನೆ ನಾವು ವೀಕ್ ಅಂತ ಅಂದ್ಕೊಂಡ್ಬಿಟ್ರೆ ಹೆಂಗೆ ಅಂತ ಎಲ್ಲ ರೀತಿ ಅರ್ಹತೆ ಇದೆ ನಮಗೆ ಕನ್ಸಿಡರ್ ಮಾಡಿ ಅಂತ ನಾವು ಕೇಳಿ ಬಟ್ ಇವತ್ತು ಇನ್ನೂ ನಾನು ಬಂದು ಫಾರ್ಮಲ್ಲಾಗಿ ಬಂದು ಅಧ್ಯಕ್ಷರುಗಳಿಗೆ ಇನ್ನೂ ಕೇಳಿಕೊಂಡಿಲ್ಲ ಸೊ ಅದಕ್ಕೋಸ್ಕರ ನಾನು ಆಕಾಂಕ್ಷಿ ಅಂತ ಇನ್ನು ಹೇಳ್ಕೊಳ್ತಾ ಇಲ್ಲ ನಾನು ಅದಕ್ಕೋಸ್ಕರ ಯಾವಾಗ ಆಕಾಂಕ್ಷಿ ಆಗ್ತೀರಾ ಪ್ರಬಲವಾಗಿ ಬಂದು ಫಾರ್ಮಲ್ ಆಗಿ ಬಂದು ಕೇಳ್ತಿರಲ್ಲ ಅದರ ನಂತರ ಆಕಾಂಕ್ಷಿ ಅಂತ ಆಗುತ್ತಲ್ಲ ಪ್ರಾರಂಭ ಆಗಲಿದೆ ನಂತರ ಅದೊಂದು ಅದಕ್ಕೆ ಒಂದು ಸ್ಟೆಪ್ ಬೈ ಸ್ಟೆಪ್ ಇರೋದೇನೇನು ಮಾಡಬೇಕು ಅದರಲ್ಲಿ ಭಾಸ್ಕರ್ಗೆ ಟಿಕೆಟ್ ಯಾಕೆ ಮಾನದಂಡ ಬೇಕಾದಕ್ಕೆ ನಾನು ಮೈಸೂರು ನಗರದವನು ಕಟ್ಟೆಮನೆ ಕಟ್ಟೆ ಮನೆ ಮೈಸೂರು ಹೃದಯ ಭಾಗ ಕಟ್ಟೆ ಮನೆ ನಾನು ಮತ್ತು ಗ್ರಾಮಾಂತರ ಭಾಗದಲ್ಲಿ ಈ ಕಳಲೆ ಗ್ರಾಮ ಅಲ್ಲಿಗೆ ಮತ್ತು ಮೈಸೂರು ನಗರದಲ್ಲಿ ಪೊಲೀಸ್ ಕಮಿಷನರ್ ಕೆಲಸ ಮಾಡಿದ್ದೀನಿ ಕುಣ್ಸೂರಲ್ಲಿ ಅಸಿಸ್ಟೆಂಟ್ ಸೂಪರಂಟ್ ಪೊಲೀಸ್ ಆಗಿದೆ ಕೊಡಗಿನಲ್ಲಿ ಮೂರುವರೆ ವರ್ಷ ಎಸ್ ಪಿ ಆಗಿದೆ ಅಲ್ಲಿಗೆ ಸೊ ಮತ್ತು ಈ ಭಾಗದಲ್ಲಿ ಟ್ರಾನ್ಸ್ಪೋರ್ಟ್ ಕಮಿಷನರಾಗಿ ಕೆಲಸ ಮಾಡಿದ್ದೀನಿ ಮತ್ತು ಕೆ ಎಸ್ ಆರ್ ಸಿಲಿರೋಗೋ ರೋಗನ ಕೆಲಸ ಮಾಡಿದ್ದೀನಿ ಅಲ್ಲಿಗೆ ಇಂಟರ್ನಲ್ ಸೆಕ್ಯೂರಿಟಿ ರೋಗಿರೋ ಕೆಲಸ ಎಲ್ಲ ರೋಲ್ ಕೂಡ ಇಲ್ಲಿ ನಾನು ನಿಭಾಯಿಸಿದ್ದೀನಿ ಮೈಸೂರಿಗೆ ಓಲೋ ಬಸ್ ತೊಗೊಂಬಂದಿದ್ದೆ ನಾನೇ ಐ ವಾಸ್ ದ ಫಸ್ಟ್ ಪರ್ಸನ್ ಟು ಬ್ರಿಂಗ್ ಓಲೋ ಬಸ್ಸಸ್ ಟು ಮೈಸೂರು ನಾನು ಇಲ್ಲಿ ಬಂದು ಕೂಡಲೇ ಕಮಿಷನರಾಗಿ ಬಂದ ನಂತರ ಮತ್ತು ಈ ರೋಡ್ ಸೇಫ್ಟಿ ಸಲುವಾಗಿ ಸ್ಪೀಡ್ ಕಂಟ್ರೋಲ್ ರೆಡಾರ್ ಗನ್ಸ್ ಎಲ್ಲ ಶುರು ಮಾಡಿದ್ದು ಏನು ಮುಂಚೆ ಬೆಂಗಳೂರಲ್ಲಿ ಇತ್ತಲ್ಲ ಅದ್ರಲ್ಲಿ ಶುರು ಮಾಡಿದೆ ಅಲ್ಲಿಗೆ ಮತ್ತು ಅವಾಗ ರಿಂಗ್ ರೋಡ್ ಕಟ್ತಾ ಇರುವಾಗ ಈ ಕೆ ಫಿಫ್ಟಿ ಫೈವ್ ಇತ್ತು ಆವಾಗ ಕೆ ಫಿಫ್ಟಿ ಫೈವ್ ಶುರು ಮಾಡಿಬಿಟ್ಟು ಒಂದು ಬಾಡಿಗೆ ಇತ್ತು ಕೆ ಫಿಫ್ಟಿ ಫೈವ್ ಕೆ ಫಿಫ್ಟಿ ಫೈವ್ಗೆ ಅಂದರೆ ಇದು ಕೆ ಫಿಫ್ಟಿ ಫೈವ್ ಮೈಸೂರು ಈಸ್ಟ್ ಆರ್ ಟಿ ಓದು ಕೆ ಫಿಫ್ಟಿ ಫೈವ್ಗೆ ಲ್ಯಾಂಡ್ ತಗೊಂಡು ಡ್ರೈವಿಂಗ್ ಟ್ರ್ಯಾಕೆಲ್ಲ ಶುರು ಮಾಡಿಸಿದ್ದೆ ನಾನು ಮತ್ತೆ ಕೊಡಗಿನಲ್ಲಿ ಕೊಡಗು ಕೇಳಿ ಕೇಳಿ ಹೇಳ್ತೀನಿ ಪಾರ್ಟಿ ಬಿಟ್ಟು ನಾವು ಏನು ಮಾಡೋದು ಪಾರ್ಟಿ ಇಸ್ ಇಂಪಾರ್ಟೆಂಟ್ ತಾ ಪಾರ್ಟಿ ನಮ್ಮ ತಾಯಿ ಇದ್ದಂಗೆ ಅಡ್ಮಿನಿಸ್ಟ್ರೇಟರ್ ಆಗಿ ವರ್ಕ್ ಮಾಡಿದ್ದಾರೆ ಬಟ್ ಪಾರ್ಟಿ ಅಂತ ಬಂದಾಗ ಈ ಪಕ್ಷದ ಕಾರ್ಯಕರ್ತರಾಗಿರಬಹುದು ಮತ್ತೆ ವಿಶ್ವಾಸ ತಗೋಬೇಕು ಅಂತ ಹೌದು ಕರೆಕ್ಟ್ ಕರೆಕ್ಟ್ ಪರಿಸ್ಥಿತಿ ಹೇಗಿದೆ ಸರ್ ಯಾಕಂದ್ರೆ ಪ್ರಾರಂಭ ಮಾಡಿದ ಪ್ರಾರಂಭ ಎಲ್ಲದಕ್ಕೂ ಪ್ರಾರಂಭ ಉಂಟಲ್ಲ ಮತ್ತು ನಾನು ಮೈಸೂರಿನವನೇ ಆಗಿರೋದ್ರಿಂದ ನಾನು ಸೇವೆಯಲ್ಲಿರುವಾಗಿಂದೇ ಸುಮಾರು ಜನ ಇಲ್ಲಿ ನಂಗೆ ಪರಿಚಯ ಇರೋರು ಇದಾರೆ ಮೈಸೂರು ನಾನು ಅದ್ರ ಬಗ್ಗೆ ಏನು ಮಾತಾಡೋಕ್ಕೆ ಹೋಗೋದಿಲ್ಲ ನಾನು ಕೇವಲ ಅರ್ಹರಾಗಿದ್ದೀನಿ ಅಂತ ಹೇಳ್ತೀನಿ ಪತ್ರ ಕೊಟ್ಟ ನಂತರ ಆಕಾಂಕ್ಷಿಯಾಗಿರ್ತೀನಿ ಅಂತ ಹೇಳ್ತೀನಿ ಉಳಿದೋ ತೀರ್ಮಾನವಲ್ಲ ಯಾಕೆಂದರೆ ನಾವು ಚುನಾವಣೆಗೆ ದುಡ್ಡು ಜಾತಿ ಒಂದೇ ಮುಖ್ಯ ಅಲ್ಲ ಕಾರ್ಯಕರ್ತರ ಜೊತೆ ನಾವು ಯಾವ ರೀತಿ ರಿಲೇಷನ್ಶಿಪ್ ಇಟ್ಕೊಂಡಿದ್ದೀವಿ ಕಾರ್ಯಕರ್ತರು ನಮಗೆ ಬರ್ ಮಾಡಿಕೊಂಡ್ರೇ ಮತ್ತು ಈ ನಾಡಿನ ಜನ ಬರ್ ಮಾಡಿಕೊಂಡ್ರೇ ಆಗತ್ತೆ ಹೊರತು ಸುಮ್ಮನೆ ನಮ್ಮ ಹತ್ರ ಜಾತಿ ಇದೆ ಕೆಲವು ಸರ್ತಿ ಏನು ಕೆಲವು ಸರ್ತಿ ಏನು ಮಾಡೋಕ್ಕಾಗಲ್ಲ ವಿ ಹ್ಯಾವ್ ಟು ಅನ್ವಾಯ್ಡಬಲ್ ಅದು ಅದೇನು ಬೇಕಂತ ಉದ್ದೇಶಪೂರ್ವಕವಾಗಿ ಯಾರು ಮಾಡೋದು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು